ಇದು ಎರಡು ಎಕರೆ ಐದು ಗುಂಟೆ ತೋಟ. ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ. ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ. ತೆಂಗು ಒಂದು ನೂರೈವತ್ತಿದೆ, ಪಪಾಯ ಹಾಕಿದ್ದಾರೆ. ಮತ್ತು ಬಟರ್ ಫುಡ್ ಒಂದು ನೂರೈವತ್ತಿವೆ, ಟೀಕು ಮೇಗನಿ ಒಂದು ನೂರೈವತ್ತಿವೆ. ಒಂದು ಬೋರ್ ಇದೆ, ಒಂದು ಬಾವಿ ಇದೆ. ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ ನೋಡಿ. ಸ್ವಲ್ಪ ದೊಡ್ಡ ತೆಂಗುಗಳಿವೆ, ಫಲ ಕೊಡ್ತಿವೆ. ಈಗ ಚಿಕ್ಕ ಚಿಕ್ಕದು ಹಾಕಿದ್ದಾರೆ. ಎಲ್ಲ ಪಪಾಯ. ಕೆಂಪು ಮಣ್ಣು, ಕೆ ಬಿ ಲೈನ್ ಎಲ್ಲ ಐತೆ ಪಕ್ಕನೆ. ಸೀಬೆ ಒಂದು ಐದಾರಿವೆ. ಬಟರ್ ಫುಡ್ಡು ಹಾಕಿದ್ದಾರೆ. ಚೆನ್ನಾಗಿವೆ ಗಿಡಗಳು. ಫುಲ್ ಪಪಾಯ ಹಾಕಿದ್ದಾರೆ. ಪಪಾಯ ಎಲ್ಲ ಫಲ ಬಂದಿದೆ. ಗೋಡಂಬಿ ಗಿಡಗಳು ನೂರಿವೆ. ಚೆನ್ನಾಗಿದೆ ತೋಟ, ಫೈನ್ ಆಗಿದೆ. ಡ್ರಿಪ್ ಮಾಡಿದ್ದಾರೆ. ಬೆಂಗಳೂರಿಂದ ಒಂದು ನೂರ ಐದು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಒಂದು ಪಂಪ್ ಹೌಸ್ ಮನೆ, ಇದೊಂದು ಬಾವಿ ನೋಡಿ, ಇದು ಬಾವಿ. ಚೆನ್ನಾಗಿದೆ ತೋಟ, ಸೂಪರ್ ಆಗೈತೆ.